ಈಗ ಗ್ರಾಮದಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಸೊಹೇಲ್ ಅವರು Mardan Properties ಓನರ್, ಅವ್ರ ಮೂಲಕ ಆಗಿದ್ದು. And we are very thankful because ನಮಗೇನು ಸ್ಪೆಸಿಫಿಕೇಷನ್ಸ್ ಇತ್ತು, ಏನು ರಿಕ್ವೈರ್ಮೆಂಟ್ಸ್ ಇತ್ತು, ತುಂಬ ಕಷ್ಟಪಟ್ಟು ನಮಗೋಸ್ಕರ without being very commercial he worked hard and ನಮಗೆ ಕೊಡಿಸಿದ್ದು ತುಂಬ ಸಮಾಧಾನ ಆಗಿದೆ. So God bless him and his company and his work.
ಇದು ನಾವು ಆ್ಯಕ್ಚುಲಿ ಇವ್ರು ಸಿಗೋಕ್ಕಿಂತ ಮುಂಚೆ ನಾವು ಆಲ್ಮೋಸ್ಟ್ 6 to 8 months ಎಲ್ಲ ಕಡೆ ಹುಡುಕ್ತಾ ಇದ್ವಿ, ಬೇರೆ ಯೂಟ್ಯೂಬು ಆಮೇಲೆ ಏಜೆಂಟ್ಸು ಎಲ್ಲನೂ. ಅದು ಯಾವುದೂ ಸರಿ ಹೋಗಲಿಲ್ಲ ನಮಗೆ. ಅದು ಆಮೇಲೆ ಸೊಹೇಲ್ ಅವ್ರು ಸಿಕ್ಕಿದ ಮೇಲೆ ನಮಗೆ ಕರೆಕ್ಟಾಗಿರೋ ಪ್ರಾಪರ್ಟೀಸು ನಮಗೆ ಬೇಕಾಗಿರೋ ಥರ ಕರೆಕ್ಟಾಗಿ ನೋಡಿ ಅದು ಬೇಗ ಮಾಡಿಸ್ಕೊಟ್ರು. ಅದು ಟೈಟಲ್ಸ್ ಎಲ್ಲ ಕರೆಕ್ಟಾಗಿತ್ತು. ಆಮೇಲೆ ಪ್ರಾಪರ್ಟಿ ತೊಗೊಂಡಿದ್ದು ಒಂದೇ ಅಲ್ಲ, ಅದಾದಮೇಲೂ ನಮಗೆ ತುಂಬ ಸಹಾಯ ಮಾಡಿಕೊಡ್ತಾ ಇದ್ದಾರೆ. ಈಗ ಎಲ್ಲ ಇದು ಫೆನ್ಸಿಂಗು, ಆಮೇಲೆ ಬೋರ್ವೆಲ್ಲು, ಅದು ಅದಕ್ಕೆಲ್ಲನೂ ಹೆಲ್ಪ್ ಮಾಡಿದ್ದಾರೆ. So thank you Sohail.
Thank you sir. Sir ನೋಡಿ, ಇದೇ land.
ಇಲ್ಲೆಲ್ಲ ಇದು ಮುಳ್ಳಿನ ಗಿಡ ತಿರ್ಗಾ ಬಂದ್ಬಿಟ್ಟಿದೆ ಅದೆಲ್ಲ JCB.
Pure red soil sir ಇದು. ಈಸ್ಟ್ ಫೇಸಿಂಗ್ ಲ್ಯಾಂಡು. ಅವ್ರು ಯಾವ ಥರ ಬೇಕು ಆ ಥರ ನಾನು ಹುಡುಕ್ ಅವ್ರು ಮಾಡಿಕೊಟ್ಟೆ. ಜನರಲ್ ಪ್ರಾಪರ್ಟಿ ಇದು. ಮಳವಳ್ಳಿ ತಾಲೂಕು, ಹಲಗೂರು.